Hello family members, and welcome back to my channel. And first of all, don't forget to subscribe my channel.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನಾ ಇವತ್ತು ಬಂದೀನಿ Muchandi ದರ್ಯಾಪಗ. ಈ ವಿಡಿಯೋ ಯಾಕೆ ಮಾಡೀನಂದ್ರ ಇದ್ರೊಳಗೆ ನಿಮಗೆ ಗೊತ್ತಾಗ್ತದ ಯಾವ ಗುಡಿ ಫಸ್ಟ್ ಹೋಗ್ಬೇಕು, ಎಲ್ಲಿ ನೈವೇದ್ಯ ಕೊಡ್ತಾರ ಅಂದ್ರ ಬಾನ ಕೊಡ್ತಾರ ಫಸ್ಟಿಗೆ. ಆಮೇಲೆ ಮತ್ತೆ ಹೇಳ್ಬೇಕಂದ್ರ ದರ್ಯಾಪನ history ಏನ, ದರ್ಯಾಪನ ತಂಗಿ history ಏನ, ಅದು ಆರತಿ ತಟ್ಟಿ ಎಲ್ಲಿ ಬಿದ್ದು ಎಲ್ಲಾನು ಹೇಳ್ಯಾರ ಇಲ್ಲಿ. ಈ ವಿಡಿಯೋ ಒಳಗೆ ನಿಮ್ಗೆ ಇದನ್ನೆಲ್ಲ ನೋಡ್ಲಾಕ್ ಸಿಗ್ತದ. ನಿಮ್ಮ ಟೈಮ್ ಹೆಚ್ಚು ವೇಸ್ಟ್ ಮಾಡಲ್ಲ, ಡೈರೆಕ್ಟ್ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ ಈಗ.
ಅವ್ ತಾಗಿನ ಮೂರ್ತಿ ಹೆಸರು ಹೇಳಿ.
ಎಷ್ಟು ಅದಾವ್ರಿ?
ಏಳು ಮೂರ್ತಿ ಅದಾವ್ರಿ.
ಏಳು ಮೂರ್ತಿ ರೀ.
ಹ್ಞೂ.
ಅಂದ್ರ
ಏಳು ಮೂರ್ತಿ, ಒಂದು ಒಂದು ಮೂರ್ತಿ ಕೃಷ್ಣದ ಐತ್ರಿ.
ಏಳು ಮಂದಿ
ಒಂದು ಮೂರ್ತಿ ಕೃಷ್ಣಂದ್ರ.
ಹ್ಞೂ.
ಏಳು ಮಂದಿ ಜಕ್ಣ ತಯಾರು.
ಏಳು ಮಂದಿ
ಹ್ಞೂ.
ಜಕ್ಣ ತಯಾರು ಒಬ್ಬಾಕಿ ಜಕ್ಕಮ್ಮ.
ಜಕಣಾಚಾರ್ಯ. ಹಾಂ ಹಾಂ ಹಾಂ. ಅಂದ್ರ ಈ ಹಳದಾಗ ಬಂದ ನೆನ್ಸ ದೇವ್.
ಹ್ಞೂ, ಅದ ವಿದ್ದ ಐತ್ರಿ. ವಿದ್ದಾಗನ ಅಲ್ಲಿ ಆರತಿ ತಳಗ ಬಿದ್ದೈತ್ರಿ.
ಹಾಂ ಹಾಂ.
ಆ ಅಲ್ಲಿ ವಿ- ವಿದ್ದಾಗ ಜಾಗ ಐತ್ರಿ, ಒಂದು ಪಾತ ಐತ್ರಿ.
ಎಲ್ರಿ? ಹಾಂ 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 ಹಾಂ.
ಅಲ್ಲಿ ಆರತಿ ತಳಗ ಬೀಳೋಣ, ಅಲ್ಲಿ ಸೈನ್ಯ ಹೆಚ್ಚಾಯ್ತ್ರಿ.
ಹ್ಞೂ.
ಇವ್ರ ಸೈನ್ಯ ಹೆಚ್ಚಾದ್ಮೇಲೆ ಇಲ್ಲಿ ಬಂದ್ರಿ, ತಂಗಿನ ತಂದು ಇಲ್ಲಿ ಬಿಟ್ಟ ನಿನ್ ತಂಗಿ ಇಲ್ಲಿ ನೀ ಆಯ್ಕೆ ಆಗುವ ಅಂತೇಳಿ ಅಣ್ಣ ಹೋಗಿ ಗುಡ್ಡ ಸೇರಿ.
ಹಾಂ.
ಈ ರಾಣ್ಯ ಹಂಗೆ ಮುಂದೆ ಹೋತಾನಲ್ಲ ದರಿದೇವ್ರ, ಹಂಗೆ ಮುಂದೆ ಹೋದಾಗ ಗುಡ್ಡ ಬಾಯ್ ತೆರೆದತ್ರಿ.
ಹ್ಞೂ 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 ಹ್ಞೂ. ಹಾಂ ರೀ.
ಅವ್ರ ಹಂಗೆ ಒಳಗೆ ಸೇರಿ.
ಹಾಂ ಹಾಂ ಹಾಂ.
ಹ್ಞೂ.
ಅಂದ್ರೆ ಈಗ ಬರೇ ಗುಡಿ ಬರೋದಂದ್ರ ಬಂದು ಹೋಗ್ತಾರೆ, ಆ ಸ್ಟೋರಿ ಗೊತ್ತಿರ್ಬೇಕ್ರಿ.
ಹಾಂ ಹಾಂ ಅದು ಬರೋಲ್ಲ.
ಹ್ಮ್.
ಜಕ್ಕಮ್ಮ.
ಹಾ, ಈಗ ಅಲ್ಲಿ ಅಂತರ್ಜ ಐತ್ರಲ್ಲ.
ಫಸ್ಟ್ ನೈವೇದ್ಯ ಕೊಡೋದು ಮೊದಲ ಜಕ್ಕಮ್ಮ ಕೊಡ್ಬೇಕು.
ನೈವೇದ್ಯ ಮೊದಲು ಕೊಡ್ಬೇಕ್ರಿ.
ಹ್ಮ್.
ಅಂತ ಇಲ್ಲಿದ್ದು ಏನಂತ ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹಿಂಗೆ ಮ್ಯಾಲ ಕೈ ಪೈರಿ ಮ್ಯಾಲ ಹೋಗಿ ದರ್ಯಾಪನ ದರ್ಶನ ಮಾಡ್ಬೇಕ್ರಿ. ಮೊದಲು ಏನು ವಿದ್ಯೆ ಆಗುತ್ತೆ ಅಂದ್ರೆ ಹಿಪ್ಪರಗಿ ರಾವುತರಾಯ ಬಂದ್ರಿ.
ಹ್ಮ್.
ರಾವುತರಾಯಿ ಬಂದು ಮಲ್ಲಯ್ಯ ರಾವುತರಾಯ ಕರ್ಕೊಂಬಂದ್ರಿ ಅವನು ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಇವ ದರ್ಯಾಪ ಏನು ಮಾಡಿದ್ರಿ, ಅವ್ರ ಮಲ್ಲಯ್ಯನ ಹೆಂಡತಿ ಮೇಲೆ ಮನಸ್ಸು ಮಾಡಿದ್ದಿಲ್ಲ.
ಹ್ಮ್.
ಅಕ್ಕಿ ಇವ್ರ ಮೇಲೆ ಮನಸ್ಸು ಮಾಡಿದ್ರಿ, ದರ್ಯಾಪನ ಮೇಲೆ ಮನಸ್ಸು ಮಾಡಿದ್ರಿ.
ಹ್ಮ್ ಹ್ಮ್.
ಇವ ದರ್ಯಾಪ ಏನು ಮಾಡ್ಯಾನು ಅವಾಗ, ನಾ ಅಂತವಲ್ಲ ಅದಲ್ಲ ಅಂತೇಳಿ ಹೊಳ್ಳಿ ಈ ಕಡೆ ಬಂದಾನ ಗುಡ್ಡಕ್ಕೆ.
ಹ್ಮ್ ಹ್ಮ್.
ಗುಡ್ಡಕ್ಕೆ ಬಂದ ಅಕ್ಕಿ ಏನು ಹೇಳ್ರಿ ಮಲ್ಲಯ್ಯಗೆ, ಮಲ್ಲಯ್ಯನ ಹೆಂಡತಿ ಹಿಂಗೆ ಮಾಡ್ಯಾನು ನಿಮ್ಮ ದೋಸ್ತ್ ಬಂದದ ದರಿದೇವ್ರ ಗುಡದಿಂದ ದರ್ಯಾಪ ಅಂತೇಳಿ ಹಿಂಗೆ ಮಾಡಿ ನನಗೆ ಮೋಸ ಮಾಡಿ ಹೋಗ್ಯಾನು, ಅವ ಬಂದು ನನಗೆ ಅದು ಇದಕ್ಕೆ ಮಾಡಿ ಹೋಗ್ಯಾನಂತ.
ಹ್ಮ್. ಹಾಂ.
ಅವ ಏನು ಮಾಡ್ದ ಮಲ್ಲಯ್ಯ ರಾವುತರಾಯ ಕರ್ಕೊಂಬಂದ್ರು.
ಹ್ಮ್.
ರಾವುತರಾಯ ಏನಂದ, ಹಿಂಗೆ ಮಾಡ್ಯಾನು ಹೋಗಿ ಅವ್ನ ಜೋಡಿ ವಿದ್ದಾಡಿ ಅವ್ನು ಸೋಲಿಸಿ ಬರೋಣ ಅಂತೇಳಿ ಮಲ್ಲಯ್ಯ ಮತ್ತು ರಾವುತರ ಇಬ್ರು ಕುಡ್ಸಿ ಬಂದ್ರಿ.
ಹ್ಮ್.
ಇಲ್ಲಿ ಇಬ್ರು ಕೂಡ ಬರ್ನ ಅಂತ ಇಲ್ಲಿ ನದಿ ಹರಿತಿತ್ರ ಅವಾಗ ತುಂಬಿ ನದಿ ಹರಿ ಟೈಮ್ದಾಗ ಅವ್ನು ಬಂದು ಅಲ್ಲಿ ಕೂತಿದ್ರು ಒಳಗೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಮಲ್ಲಯ್ಯ ಏನು ಬಂದ ಬರೋಣ ಬರೋಣ ವಿದ್ಯೆ ಚಾಲು ಆಯ್ತ್ರಿ ಅದು.
ಹ್ಮ್.
ನೀ ಯಾವ ಕೇಳಿಲ್ಲ ಏನು ಹೇಳಿಲ್ಲ ಬಿಡಲಿಲ್ಲ, ಬರೋಣ ವಿದ್ಯೆ ಚಾಲು ಮಾಡಿದೆ ನಾವು. ವಿದ್ಯೆ ಚಾಲು ಮಾಡಿ ವಿದ್ಯೆ ಚಾಲು ಮಾಡಿದಾಗ ಏನೈತ್ರಿ, ರಾವುತರಾಯ ಕಡೆದಾಗ ಹುಡ್ಕೋತ ಬರತ್ತದ.
ಹ್ಮ್. ಹಾಂ.
ರಾವುತರಾಯ ಬರ್ನ ಹಿಂದೆ ಏನು ದರ್ಯಾಪ ಏನತ್ತನ್ರಿ, ಅದು ರುಂಡಕ್ಕ ಕತ್ತಿ ಬೀಸಿದ್ರಿ ದರ್ಯಾಪ.
ಹ್ಮ್. ಹ್ಮ್ ಹ್ಮ್.
ರುಂಡ ಕುಂಡ್ರ ಅದು ಏನಂತ ಕುದುರೆ ಬಾಲ ಕೂತ್ರಿ. ಅದು ಬಾಲ ಕತ್ತರ್ಸ್ಕೊಂಡ್ ದರ್ಯಾಪ್ರಿ ಕತ್ತರ್ಸ್ಕೊಂಡ ತಿರ್ಗಾಡತ್ರಿ.
ಹ್ಮ್.
ಸೈನಿಕರೆಲ್ಲ ಹೊಡೆದಿದ್ದ ಆಯ್ತು ಅನ್ನೋದಕ್ಕೆ ಜಕ್ಕಂ ಬಂದದ್ರಿ.
ಹ್ಮ್.
ಜಕ್ಕಮ್ಮ ನಮ್ಮ ಎಲ್ಲ ಹೆಣಗಳು ಎಲ್ಲ ನೋಡ್ರಿ ಅಲ್ಲೆಲ್ಲ.
ಅಂತ ಇಟ್ಟೆಲ್ಲ ಸತ್ತಾರು, ಇಟ್ಟೆಲ್ಲ ಸೈನಿಕರ ಯಾರ್ದಿಂದ ಇದು ಆಯ್ತಿದ್ದ, ಇಟ್ಟೆಲ್ಲ ಹಂಗೆ ಆಯ್ತದ. ಜಕ್ಕಂ ಬಂದ ಬರಾನೆ ಜಕ್ಕಂ ಬರ್ನ ಎಲ್ಲ ಹಳ್ಳ ತಿರ್ಗಾನು.
ಹ್ಮ್
ಇನ್ನು ನಮ್ಮ ಅಣ್ಣ ಗೆದ್ದಾನು, ಅಣ್ಣಾಗ ಆರತಿ ಮಾಡ್ಬೇಕಂತೇಳಿ ಆರತಿ ತೊಗೊಂಡು ಹೊಂಟ್ರಿ ಆಕಿ ಜಕ್ಕಂ ಮುಂದೆ.
ಹ್ಮ್
ನೋಡ್ತಾಳೆ ಎಲ್ಲ ಕಡೆ ಅಣ್ಣ ಎಲ್ಲಿ ಹುಡ್ಕಾಡಿ ಸಿಗಂಗಿಲ್ಲ.
ಹ್ಮ್
ಸಿಗಲ್ದಾಗ ಏನಾಯ್ತು, ಇನ್ನು ನಮ್ಮ ಅಣ್ಣನೂ ಇದ್ದ ಸೋತಾನ ಏನು ಮಾಡ ಅಂತೇಳಿ ಆರತಿ ತೊಗೊಂಡು ನಿಂತಳ್ರಿ.
ಹ್ಮ್
ನಿಂದ್ರ ಆರತಿ ಹೆಂಗೆ ಮುಂದೆ ಹೋಗೋಣ ಅಂತ ಕ ಹೋಗೋ ಟೈಮ್ದಾಗ ಕಾಲು ಜಾರಿ ಬಿದ್ದಳ್ರಿ ಆಕಿ.
ಹ್ಮ್ ಹ್ಮ್
ಆಯ್ತು ಆರತಿ ತಾಟ ಎಲ್ಲ ಬಿದ್ದುರಲ್ಲಿ. ಆಯ್ತು ಬೀಳೋಣ ಆಕಿ ಲಕ್ಷ ಬತ್ತ, ನಾನು ಕಾಳಭೈರವನ ತಂಗಿಯಾಗಿ ಬಂದನಿ, ಪರಮಾತ್ಮ ನನ್ನ ಇಲ್ಲಿ ಕಳಿಸ್ಯಾನ, ಕಾಳಭೈರವ ತಂಗಿಯಾಗಿ ಹೋಗುವ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇಲ್ಲಿ ಬಂದಾನೆ. ನಾ ನಂದು ಕೆಲಸ ಮುಗ್ದೈತಿ, ಈಗ ನಾ ಎಲ್ಲಿ ಹೋಗ್ಬೇಕ, ಪರಮಾತ್ಮಲ್ಲಿ ಹೋಗ್ಬೇಕಂತೇಳಿ ಎಲ್ಲ ಆಕಿನ ವಸ್ತ್ರ ಆಭರಣ ಎಲ್ಲ ತೆಗೆದು ದಂಡಿಗಿಟ್ಟ ಮಡಿನಾಗ ಜಿ ಜಿಗದ್ ಬಿಟ್ರಿ ಆಕಿ.
ಹ್ಮ್ ಹ್ಮ್ ಹ್ಮ್
ಜಿಗದನೆ ಅಂತೂ ಆ ಜಿಗಣ ಮಾಡೋ ವಸ್ತ್ರ ಅಲ್ಲೇ ಬಿಟ್ಟಳ್ರಿ. ಬಿಡೋಣ ದರ್ಯಾ ಬಂದ್ರಿ ಅವಾಗ.
ಹ್ಮ್ ಹ್ಮ್
ದರ್ಯಾ ಬಂದು ಏನು ನೋಡಿದ, ತಂಗಿನ ನೋಡಿದ್ರಿ ನಾವು.
ಹ್ಮ್
ತಂಗಿ ನೋಡ್ತಾನು ಎಲ್ಲಿ ತಂಗಿ ಸಿಗಲ್ದ ಆದ್ರಿ. ಸಿಗಲ್ದಂಗ ವಸ್ತ್ರ ಆಭರಣ ಎಲ್ಲ ನೋಡ್ತಾವ. ನಾನು ತಂಗಿನೇ ಇಲ್ಲ ಆದ್ಮೇಲೆ ಈ ವಿದ್ದರೆ ಇದಕ್ಕೆ ಮಾಡಲಿ, ಯಾರ ಸಂಬಂಧ ಮಾಡಲಿ ಅಂತೇಳಿ ಬಿಟ್ಟ ಅಂತ ಸೀದಾ ಗುಡ್ಡಕ್ಕೆ ಹೋದ್ರಿ.
ಹ್ಮ್ ಹ್ಮ್
ಗುಡ್ಡಕ್ಕೆ ಹೋಗಿ ಕ್ಯಾಮಿ ಎರಿಬಾಕೊಂಡ ತಪಸ್ಸು ಕೂತ್ರಿ ಹಿಂದೆ ಪತ್ರಿ ಗಿಡದಾಗ.
ಹ್ಮ್ ಹ್ಮ್
ಪತ್ರಿ ಗಿಡದಾಗ ಕೊಂಡ ನಾ ಅಂತ ಮಲ್ಲಯ್ಯ ಅಂತ ಅವ್ರು ರಾವುತ್ರ ನಾನೇ ಗೆದ್ದೀನಿ, ನಾನೇ ಶೂರ, ನಾನೇ ಗೆದ್ದೀನಂತ ಅಲ್ಲಿ ರಾವುತ್ರ ಹೋಗಿ ಮಲ್ಲಯ್ಯನ ಮುಂದೆ ಹೇಳತ್ತ ನಾವು.
ಹಾಂ ಹ್ಮ್ ಹ್ಮ್
ಹೇಳತ್ತನ ಮಲ್ಲಯ್ಯ ಅವ್ನು ರಾವುತ್ರ ಏನಂದ, ನಾ ಬೇಡಿದ್ ಕೊಡು ಅಂತ ಹೇಳಿ ವಚನ ತೊಗೊಂಡಿದ್ ನಾವು ಮಲ್ಲಯ್ಯಗೆ.
ಹ್ಮ್ ಹ್ಮ್ ಹ್ಮ್
ವಚನ ತೊಗೊಂಡ ಬೇ ಅಲ್ಲಿ ಹೋಗೋಣ ಬೇಡದಂದ್ರೆ ಇದು ಬೇಡ, ಹಾಂ ಗಂಗ ನೀನು ಹೆಂಡ್ತಿನ ಕೊಡು ನನಗೆ, ಗಂಗ ಮಾಳಮ್ಮನ ಬೇಡಿದ್ರೆ ನಾವು.
ಹ್ಮ್ ಹ್ಮ್
ಯಾರ ಲಗ್ನ ಆಗ್ಲಕ್ಕ ರಾವುತ್ರ ಬೇಡಿದ್ರೆ ನಾವು ಬೇಡಿದ್ದು ಕೊಡ್ತನ ಅಂತ ಹೇಳಿದ್ರು ಬಿದ್ದಾಡ್ ಬರ್ನ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಅಂತಂದ್ರೆ ಹ್ಞೂ ಅಂತಂದು ನೂರ ಒಂದು ಡ್ಯೂಟಿಗೆ ಕೊಡಿಸು, ನನ್ನ ಹೆಂಡ್ತಿನ ನಿಂಗೆ ಲಗ್ನ
ಹಾಂ
ಒಂದು ಕೋಟಿ ಜನ ರೀ.
ಒಂದು ಕೋಟಿ ಜನ ಕೊಡಿಸು, ನಿನ್ನ ನಾ ಎಂತ ಮದುವೆ ಮಾಡಿಸಿ ಕೊಡ್ತಾನಂತ
ಮದುವೆ ಆಗು
ಹಾಂ ಹ್ಮ್ ಹ್ಮ್
ಮಲ್ಲಯ್ಯ ಅವನಿಗೆ ಹೇಳಿದ್ರಿ. ಹ್ಞೂ ಅಂತ ಹ್ಞೂ ಅಂದ್ರೆ ಅದು ಒಂದು ಕೋಟಿ ಜನ ಕೂಡ್ಲಿಲ್ಲ ಅದು.
ಹ್ಮ್ ಹ್ಮ್
ಕೂಡಲ್ದಂಗೆ ನಾ ಅವ್ನ ಹೆಂಡತಿ ಬಲ್ಲಿ ಮಲ್ಲಯ್ಯ ಹೋದ್ರಿ. ಮಲ್ಲಯ್ಯನ ಮುಂದೆ ಹೇಳ್ರಿ ಆಕೆ ಹೆಂಡತಿ, ನಿಮ್ಮ ದೋಸ್ತನ ದರಿದೇವದ ಏನೂ ತಪ್ಪಿಲ್ಲ, ಎಲ್ಲ ತಪ್ಪು ನಂದೇ ಐತಿ, ಅವ ಏನೂ ಮಾಡಿಲ್ಲ ಅಂತೇಳಿ.
ಹ್ಮ್ ಹ್ಮ್
ಹಂಗೆ ನಾವು ಬಂದ್ರೆ ಮಲ್ಲಯ್ಯಲ್ಲಿ ಇಲ್ಲಿ ವಾಪಸ್ ಗುಡ್ಡಕ್ಕೆ ಬಂದ್ರೆ ಗುಡ್ಡಕ್ಕೆ ಬಂದು ಹುಡುಕಾಡ್ತಾನು ಎಲ್ಲಿ ಸಿಗೋಲ್ಲ ಆದ್ರಿ ಅವ್ನು ರ್ಯಾಪ್.
ಹ್ಮ್ ಹ್ಮ್ ಹಾಂ ಹಾಂ
ಹಿಂದೆ ಹೋಗಿ ಏನೋ ಕ್ಯಾಮಿ ಇರ್ಬೇಕು ಹಿಂದೆ ಕೂತಿದ್ರಿ ಅಲ್ಲಿ.
ಹ್ಮ್
ಹಿಂದೆ ಕೊಂಡನ ಬಂದು ಭೇಟಿ ಆದ, ಭೇಟಿ ಆದ ಹಿಂಗೈತಿ ಹಿಂಗೈತಿ ನಮ್ಮ ಕಡೆ ತಪ್ಪಾಗೈತಿ, ನೀ ಏನು ಹೇಳ್ತಿ ಶಿಕ್ಷೆ ಅದನ್ನು ಅನುಭವಿಸ್ನತ್ತ ಅದು ಮಲ್ಲಯ್ಯ ದರ್ಯಾಪ ಬೇಡ್ಕೊಂಡ್ರಿ.
ಹ್ಮ್ ಹ್ಮ್ ಹ್ಮ್
ದರ್ಯಾಪ ಅಂದ, ನಾ ಏನು ಶಿಕ್ಷೆ ಕೊಡ್ಲಕ್ಕ ನಾನು ದೇವ್ರಲ್ಲ, ನಾನು ರಾಜ ಅದನಿ, ನೀ ನಾ ದೋಸ್ತಿ ತಗೊಂಡ ಇರುನು ಅಂತೇಳಿ ಅವನು ಏನಂತ ಅವನು ಇಲ್ಲಿ ಇಟ್ಕೊಂಡ್ರೆ ಇಟ್ಕೊಂಡು ಮೊದಲು ತಂಗಿ ಬಾಣ ಅಂತ ತಂಗಿನ ದರ್ಯಾಪ.
ಹ್ಮ್ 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 ಫಸ್ಟ್ ಇಲ್ಲಿ ತಂಗಿಗೆ ಬಾಣ.
ಹಾಂ ತಂಗಿ ಬಾಣ.
ಅವು ಏಳು ಮೂರ್ತಿ.
ಹಾಂ ಏಳು ಮಂದಿ ರೀ, ಅದ್ರಾಗ ಆರು ಮಂದಿ ಜಕ್ನ್ಯಾರ ಅದಾರ ರೀ.
ಹಾಂ ಹಾಂ
ಅಂತ ಒಬ್ಬ ಕ್ರಿ ಒಬ್ಬ ಕೃಷ್ಣ ಅದಾನ.
ನೀರ್ನಾಗ ನಾ ವಾಸ ಮಾಡ್ಯಾರ
ನೀ ಹಾಂ
ನೀರು ನೀರ್ನಾಗ ಮಣಗ ಏನು ಬಿದ್ದಾರಿ, ಆ ತನ್ ತಾನೇ ಉದ್ಭವ ಆಗಿದ್ ಮೂರ್ತಿ ನೋಡ್ರಿ.
ಅದು ಹಾಂ
ನೈವೇದ್ಯನ ಜಕ್ಕಮ್ಮ ಮೊದಲು ಬರೋದಾದ್ರೆ ಜಕ್ಕಮ್ಮ ಮಂದಿರ ದರ್ಶನ ಮಾಡಿ ದರ್ಯಾಪಕ್ಕೆ ಹೋಗ್ಬೇಕು.
ಆ ಕಡೆ. ಹಾಂ
ಹಿಂಗೆಲ್ಲ ಇದು ಅದಾವ್ರಿ.
ಒಬ್ಬೊಬ್ಬರು ಅಲ್ಲೇ ಮೇನ್ ಗುಡಿ ಇರುತ್ತೆ, ಅಲ್ಲೇ ಹೋಗಿ ಆ ಕಡೆ ಆ ಕಡೆ.
ಹಾಂ, ಅಲ್ಲೇ ಆ ಕಡೆ ಹೋಗ್ಬೇಕು ಹೋಗ್ತಾರ, ಗೊತ್ತಿಲ್ಲ ಅದಕ್ಕೆ.
ಹಾಂ ಹೌದು.
ಹೋಗ್ರಿ ಅಲ್ಲಿ ಗುಡಿಯಾಗ ಹೋಗ್ರಿ.
ಮೊದಲ.
ಅದು ಸಿಡಿ ಆಡ್ತಾರಲ್ಲ ಹಿಂಗ ಬಾರ್,
ಸಿಡಿ ಆಡಂಗಿಲ್ಲ.
ಇಲ್ಲ ಇಲ್ರಿ, ಅದು
ಅದು ಗತ್ರಿ ಭಾಗಂತ್ರ.
ಹಾಂ ಇಲ್ಲಿ ಸಿಡಿ ಇಲ್ಲ, ಪಲ್ಲಕ್ಕಿ ಉತ್ಸವ ರೀ.
ಹಾಂ ಹಾಂ ಪಲ್ಲಕ್ಕಿದ್ರ.
ನಸಿಕ್ನಾಗ ಮೂರು ಗಂಟೆ ಪಲ್ಲಕ್ಕಿ ಬರುತ್ತೆ ಮ್ಯಾಲಿಂದ ರೀ.
ಹಾಂ ಹಾಂ ಹ್ಮ್
ತಂಗಿ ಭೇಟಿ ಆಗ್ಲಕ್ಕ ಮೂರು ಗಂಟೆ ಬತ್ತಂದ್ರೆ ಆರು ಗಂಟೆ ತನಕ ರೌಂಡ್ ಹಾಕಿ ಸುತ್ತಾಕಿ ಆರು ಗಂಟೆಗೆ ಮ್ಯಾಲೆ ಹೋಗ್ತದೆ.
ಹ್ಮ್ ಇದು ಜಾತ್ರೆ ಯಾವಾಗ ಆಗ್ತದೆ?
ಏಪ್ರಿಲ್ದಾಗ ಆಗ್ತದೆ. ಹಾಂ ಏಪ್ರಿಲ್ ದಾವ್ ಹುಣ್ಣಿಮೆಗೆ ಇರ್ತದೆ.
ಏಪ್ರಿಲ್ ಒಳಗೆ. ಹಾಂ.
ಎಷ್ಟು ದಿವಸ ಬಾನ ಮೂರು ನಕ್ಷತ್ರ ಸಬಿನ ರೀ.
ಐದನೇ ದಿವಸ ನೈವೇದ್ಯ.
ಹಾಂ ಹಾಂ.
ಜ್ಯೇಷ್ಠ ನಕ್ಷತ್ರ ಬಾನ್.
ಹ್ಮ್.
ಸಬಿನ ಹುಣ್ಣಿಮೆ ದನ ಹುಣ್ಣಿಮೆ ಆಯ್ತಲ್ಲ, ದನ ಹುಣ್ಣಿಮೆ ಆದ್ಮೇಲೆ ಜ್ಯೇಷ್ಠ ನಕ್ಷತ್ರ ಬಾನ್.
ಹಾಂ. ಹ್ಮ್ ಹ್ಮ್.
ಮೂರು ನಕ್ಷತ್ರಕ್ಕೆ ಸಬಿನ.
ಹ್ಮ್.
ಮೂರು ನಕ್ಷತ್ರ ಮ್ಯಾಗ ಪಾಲ್ಕಿ ಹೊರ ಮಾಡ್ತದೆ.
ಪಾಲ್ಕಿಯವರು.
ಹ್ಮ್ ಮೂರು ನಕ್ಷತ್ರ ಹತ್ತಿ ಮೂರಕ್ಕೆ ಬರೋಬ್ಬರಿ ಸಬಿನ ಮಾಡ್ಬೇಕು.
ಹಾಂ,
ಹ್ಮ್.
ಹೇಳ್ತೇನೆ ರೀ.
ಹಲೋ, ಹಾಂ ಹೇಳ್ರಿ. ಏ ಇಲ್ಲ ಇಲ್ಲ,
ಇಲ್ಲ, ಇಷ್ಟು ಇದು ದರಿದೇವ್ರ ಗುಡ್ಡದ history ಐತಿ. ಬರೇ ದೇವ್ರಿಗೆ ಬಂದು ಹೋಗೋದು ಇರಂಗಿಲ್ಲ. ಫಸ್ಟ್ ಇಲ್ಲಿ ಜಕ್ಕವ್ವ ತಾಯಿ ದರ್ಶನ ಪಡ್ಕೊಂಡು ನೆಕ್ಸ್ಟ್ ದರಿದೇವ್ರ ಗುಡ್ಡಕ್ಕೆ ಹೋಗ್ಬೇಕಂತ ನನಗೆ ಹೇಳ್ಕೊಟ್ರು. ನನಗೂ ಗೊತ್ತಿದ್ದಿಲ್ಲ ಇದು history ಏನೈತಂತ. history ಒಂದು ತಿಳ್ಕೊಳ್ಳೋ ಕ್ಯೂರಿಯಾಸಿಟಿದಿಂದ ಇವರಿಬ್ಬರು ಅಣ್ಣಗಳು ಹೇಳ್ಕೊಟ್ರು. Thank you.
ಗಂಗ ಮಾಡ ಅಣ್ಣ ಇವ ಅಂದ್ರೆ ಒಂದು ಇನ್ಸೆಟ್ ಆಯ್ತಿಲ್ರಿ ಅಲ್ಲಿ ಪಾಪ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹೌದು ಹೌದು.
ಅಣ್ಣ ಮತ್ತ ಅವ ಮೂರ್ತಿ ಚೇರ ಭಾಳ ತಾಮ್ರ ಮೂರ್ತಿ ಚೇರ ನಿಂಗೆ ಕೆಳಗೆ ಬಿದ್ದಂಗ ಹಾಕಿ ಮತ್ತೆ ಪಾಲಿಗೆ ಹೊಳ್ಳಿ.
ಹಾಂ.
ಇದು ಜಕ್ಕವ್ವ ತಾಯಿ ಗುಡಿ. ಫಸ್ಟ್ ಎಲ್ಲಾರು ಇಲ್ಲಿ ಬಂದೇ ನೆಕ್ಸ್ಟ್ ದರ್ಯಾಪನ ಗುಡ್ಡಕ್ಕೆ ಹೋಗ್ಬೇಕಂತ ಅದು ಒಂದು ರೂಲ್ಸ್ ಅದ ಅಂತ. ಸೊ ಫಸ್ಟ್ ಇಲ್ಲಿ ಬಂದೇ ಆ ಕಡೆ ದರ್ಶನ ಮಾಡ್ಕೊಳಕ್ ಹೋಗ್ಬೇಕು. ನಾವು ಅಲ್ಲಿ ಎಲ್ಲ history ಕೇಳಿ ಅವರೆಲ್ಲ ನಮಗೆ ಚಲೋ ತಂಗಿ ಎಕ್ಸ್ಪ್ಲೇನ್ ಮಾಡ್ರು, ಗುಡಿ ಹೆಂಗಾಯ್ತು ಏನೇನಾಯ್ತು ಎಲ್ಲ. ಆಮೇಲೆ ಅವರು ಇನ್ನೊಂದು ಹೇಳ್ರು, ಆ, ನೀವು ನೆಕ್ಸ್ಟ್ ಫ್ರೀ ಮಾಡ್ಕೊಂಡ್ ಬರ್ರಿ, ನಿಮ್ದು ಅದು ದರ್ಯಾಪಂದ ಕುದುರೆ ಬಾಲ್ ಇರ್ತದಲ್ಲ, ಬಾಲ್ ಎಲ್ಲಿ ಕಟ್ ಆಗಿ ಬಿದ್ದದ, ಆಮೇಲೆ ಜಕ್ಕವ್ವ ತಾಯಿ ಆ, ಯುದ್ಧ ಆಡೋ ಟೈಮ್ದಾಗ ಆರತಿ ತಟ್ಟೆ ಒಗ್ದಿರ್ತಾಳ, ಅವು ಆರತಿಗಳು ಎಲ್ಲಿ ಬಿದ್ದು ಎಲ್ಲಾನು ಒಂದೊಂದು ಸಣ್ಣ ಸಣ್ಣ ಗುಡಿಗಳಾಗ್ಯಾವ. ಒಮ್ಮೆ ಫ್ರೀ ಮಾಡ್ಕೊಂಡ್ ಬರ್ರಿ ನಾ ಹೇಳ್ತನಂತಂದ್ರ. ಇನ್ನ ನೆಕ್ಸ್ಟ್ ಟೈಮ್ ಹೋಗ್ತೀನಿ ಅಲ್ಲಿ. ಇನ್ನೊಮ್ಮೆ ಏನಾಗಿತ್ತು ಅಲ್ಲಿ ಗುಡಿಗಳು ಸಣ್ಣ ಸಣ್ಣ ಗುಡಿಗಳು ಕಾಣಿಸ್ತಾವ ನಿಮ್ಮ ಗುಡ್ಡದ ಮೇಲೆ ಇತ್ರ. ಸೊ ಅವು ನಾ ನಿಮ್ಗೆ ಎಲ್ಲಾನು ಹೇಳ್ತೀನಿ.
ಎನ್ಸು ಎನ್ಸೋದೇನು ಬೇಡ, ಎನ್ಸಿರ್ತಾರ ಎಷ್ಟೋ ಜನ. ನಮಸ್ಕಾರ ಮಾಡಿ ಮುಂದಡಿನ. ಎಷ್ಟು ಸ್ಟೆಪ್ ಅದು?
ಅರವತ್ತೈದು.
ಇಲ್ಲಿಗೆ ಅರವತ್ತೈದು.
ಅರವತ್ತೈದು.
ಬಾ ಎನ್ಸುನ್ ಜೋರ್ಸೆ ಅಣ್ಣ.
ಎಪ್ಪತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು.
ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು. ಓಫ್. ತೊಂಬತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರು, ನೂರ ಒಂದು, ನೂರ ಎರಡು, ನೂರ ಮೂರು, ನೂರ ನಾಲ್ಕು, ನೂರ ಐದು, ನೂರ ಆರು. ಹಾಂ, ದರ್ಯಾಪನ ಕುದುರೆ. ಇದೊಂದು ದರ್ಯಾಪನ ಕುದುರೆ ಏನ್ರಿ?
ಹಾಂ.
ಕುದುರೆ ಎಷ್ಟು ವರ್ಷದ ಐತ್ರಿ?
ದರ್ಯಾಪ ದೇವ್ರದ್ರಿ. ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷ.
ಇದಕ್ಕಿಂತ ಮೊದ್ಲು ಇತ್ತೇನ್ರಿ ಮತ್ತೆ ಮತ್ತೊಂದು? ಇಲ್ರಿ, ಒಂದೇ.
ಹದಿನಾಲ್ಕು ವರ್ಷ ಹಿಡ್ದು ಇದು ಒಂದೇ ಐತ್ರಿ.
ಈಗ ಹದಿನಾಲ್ಕು ವರ್ಷ ಆಯ್ತು, ಒಂದೇ ಐತಿ. ಮೊದಲು ಇದು ಮೊದಲ ಒಂದ್ ಇತ್ರಿ. ಅದ್ ತೀರ್ಕೊ ತೀರ್ಕೊಳನ ಇದು ತಂದೇವ್ರಿ.
ಹಾ ಹಾ
ಇದಕ್ಕೆ ಏನ್ರಿ ಆಗ ಮತ್ತ್ ನಮ್ದು.
ಹಾ
ಅಂದ್ರ ಬ್ಯಾರೆ ಬೇರೆ ಹೊಸಾವ್ ಅದಾವ್ರಿ, ಆದ್ರ ಬರಿ ಅದಾವ್ರಿ ಮತ್ತ್ ಕಂಟಿನ್ಯೂ. ಏ ಇಲ್ರಿ, ಹೊಸಾವೇ ರೀ.
ಬೇರೆ ಬೇರೆ.
ದೇವ್ರ ಎಲ್ಲಿ ಹೇಳ್ತಾನ ಕನಸನಾಗ ಹೋಗಿರಿ ಅಲ್ಲಿ ತರೋದು.
ಹಾ ಹಾ
ಮತ್ತ್ ಅದನ್ನು ಭಾಳ ಇದು ಐತ್ರಿ.
ಹಾ
ಇವೆಲ್ಲ ಇದು ಇರ್ಬೇಕ್ರಿ.
ಹಾ.
ಒಂದ್ ಆ ನಕ್ಷತ್ರ ಹುಟ್ಟಬೇಕ್ರಿ, ಅಂತದ್ ಹೋಗಿ ತರ್ಬೇಕ.
ಏನ್ ಏನೇನ್ರಿ?
ನಕ್ಷತ್ರ ಹುಟ್ಟಬೇಕ್ರಿ, ಅದಂಗ ಅಂತಲ್ಲಿ ಹೋಗಿ ತರ್ಬೇಕ್ರಿ.
ಹಾ ಹಾ ರೀ. ಹಾ,
ಹಿಂಗ್ ಹೋಗೋಣ ತರೋದಿಲ್ರಿ ಅದು.
ಅಂದ್ರ ದೇವ್ರ ಬಂದು ಕನಸೊಳಗೆ ಹೇಳ್ತಾರ.
ಹಾ, ದೇವ್ರ ಬಂದ್ ಯಾರಿಗ್ ಕನ ಈ ದಿಕ್ಕಿಗೆ ಹೋಗ್ರಿ ಅಂದ್ರ ಆ ದಿಕ್ಕಿಗೆ ಹೋಗ್ಬೇಕ್ರಿ, ಕಾಲ್ ಸಿಗ್ತೈತ್ರಿ ಅದು.
ಹಾ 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 ಹಾ, ಅಲ್ಲಿ ಹೋಗಿ ತರೋದು. ಇದು ಎಲ್ಲಿದ ತಂದಿರಿ ಇದು?
ಇದು ಈ ಕಡೆ ವಿಜಾಪುರದಂದ ಐತಿ.
ಬಿಜಾಪುರದ್ದು.
ಹಾ ಸರಿ.
ಮತ್ತು ಚಾರ್ಜ್ ಕಡಿಮೆ ಐತಿ, ಕಂಟಿನ್ಯೂ ವಿಡಿಯೋ ಮಾಡತ್ತೀನಿಲ್ಲ. ಪವರ್ ಬ್ಯಾಂಕ್ ಐತಿ.